ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮಗೆ ನೇರಳೆ ಮರದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳೋಕ್ಕೆ ನಿಮ್ಮೊಂದಿಗಿದ್ದೇನೆ. ನೇರಳೆ ಮರ ಇದನ್ನ ಆ, ಬೇರೆ ಬೇರೆ ಹೆಸರುಗಳಲ್ಲಿ ಕರೀತಾರೆ. ಒಂದು ಇಂಗ್ಲಿಷ್ನಲ್ಲಿ Jamun, ಆ, ಇದನ್ನ ಬ್ಲ್ಯಾಕ್ ಪ್ಲಮ್ ಹಾಗೂ ಆ, Java plum, ಆ, ಜಂಬೂಲ್, ಇಂಡಿಯನ್ ಬ್ಲ್ಯಾಕ್ ಬೆರಿ ಅನ್ನೋ ಒಂದು ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ವೈಜ್ಞಾನಿಕವಾಗಿ ಇದು ಸೈಜಿಸಿಯಂ ಕ್ಯುಮಿನಿ. ಇದು ಮಿರ್ಟೇಸಿಯೆ ಎಂಬ ಒಂದು ಕುಟುಂಬಕ್ಕೆ ಸೇರಿದ ಗಿಡ ಆಗಿದೆ. ಆ, ಇದು ಬಹಳಷ್ಟು ಆರೋಗ್ಯವರ್ಧಕ ಗುಣಗಳನ್ನ ಹೊಂದಿದೆ. ಇದರ ಎಲೆಗಳಲ್ಲಿರುವ ಒಂದು ಟ್ಯಾನಿನ್ ಅಂಶ, ಫ್ಲೇವನಾಯ್ಡ್ಸ್ ಹಾಗೂ ಸ್ಟೀರಾಯ್ಡ್ ಅಂಶಗಳೆಲ್ಲ ನಾವು ಟರ್ಪಿನಾಯ್ಡ್, ಹೀಗೆ ಬೇರೆ ಬೇರೆ ಅಂತಹ ಒಂದು ರ ಸಸ್ಯಸಾರಗಳಿದೆ. ಇದನ್ನ ವಿವಿಧವಾದಂತಹ ಔಷಧಿಗಳನ್ನ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ. ಆ, ಅಲ್ಲದೆ ಈ ಆ, ಮರದಲ್ಲಿ ಬರುವಂತಹ ಒಂದು ಹಣ್ಣುಗಳನ್ನ ನಾವು Jamun, ನೇರಳೆ ಹಣ್ಣನ್ನ ಫ್ರೆಶ್ ಆಗಿ ಕೂಡ ತಿನ್ಬೋದು, ಅಥವಾ ಅದರ ಪಲ್ಪನ್ನ ತೆಗೆದು ಜಾಮ್ ಮಾಡ್ತಾರೆ, ಆ, ಅಲ್ಲದೆ ಜ್ಯೂಸ್ ಕೂಡ ಮಾಡ್ತಾರೆ. ಆ, ಮತ್ತೆ ಈ ಜ್ಯೂಸ್ ತಿನ್ನೋದ್ರಿಂದ, ಜ್ಯೂಸ್ ಕುಡಿಯೋದ್ರಿಂದ ಆ, ನಾವು ಆಂಟಿ ಡಯಾಬಿಟಿಕ್ ಎಫೆಕ್ಟ್ ಇದೆ ಅಂತ ಹೇಳ್ತಾರೆ. ಅಂದ್ರೆ ಆ, ಆ, ಸಕ್ಕರೆ ಕಾಯಿಲೆ, ಸಕ್ಕರೆ ಕಾಯಿಲೆ ವಿರುದ್ಧ ಹೈಪೋಗ್ಲೈಸಿಮಿಯಾಕ್ ನಮ್ಮಲ್ಲಿ ಇನ್ಸುಲಿನ್ ಪ್ರಮಾಣವನ್ನ ಆ, ಹೆಚ್ಚಿಗೆ ಮಾಡ್ತದೆ. ಹಾಗಾಗಿ ಆ, ಇದು ಆ, ಇದರ ಆರೋಗ್ಯವರ್ಧಕ ಗುಣದ ಆ, ಆ, ಗುಣಗಳು. ಅಲ್ಲದೆ ಆ, ನಂತರ ಈ ಸಸ್ಯವು ಆ, ಈ ಮರವು ಸುಮಾರು ವಸಂತ ಕಾಲದಲ್ಲಿ ಅಂದ್ರೆ ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ಹೂ ಬಿಡೋದನ್ನ ನೋಡ್ಬೋದು. ಆ, ಮತ್ತೆ ಇದರ ಒಂದು ಆ, ಹೇಗೆ ಸಸ್ಯವನ್ನ ಅಭಿವೃದ್ಧಿ ಮಾಡಬೇಕು ಅಂದ್ರೆ, ಒಂದು ಡೈರೆಕ್ಟ್ ಆಗಿ ಇದರ ಬೀಜಗಳನ್ನ ಉಪಯೋಗಿಸ್ಕೊಂಡು ಸಸ್ಯಾಭಿವೃದ್ಧಿ ಮಾಡ್ಬೋದು. ಅಲ್ಲದೆ ಇನ್ನೊಂದು ಆ, ಕಸಿ ಮಾಡಿದ ಸಸ್ಯಗಳನ್ನ ಕೂಡ ಕ- ನಾವು ನಾಟಿ ಮಾಡೋದಕ್ಕೆ ಉಪಯೋಗಿಸ್ಬೋದು. ಆ, ಇವಾಗ ನಾವು ಬೀಜದಿಂದ ತೆಗೆದುಕೊಂಡಂತಹ ಸಸ್ಯಗಳು ಆ, ಸುಮಾರು ನಮಗೆ ಆ, ಹತ್ತು ವರ್ಷ ಅಷ್ಟು ತಗೊಳ್ತವೆ. ಅಂದ್ರೆ ಐದರಿಂದ ಆ, ಐದರಿಂದ ಆರು ವರ್ಷದಲ್ಲಿ ಆ, ಸ್- ಆ, ಆ, ಹಣ್ಣು ಕಾಯಿಗಳು ಬರೋಕ್ಕೆ ಪ್ರಾರಂಭವಾಗುತ್ತೆ. ಆ, ಆದರೆ ಹೆಚ್ಚಿನ ಅಂಶದ ಕಾಯಿಗಳು ಬರ್ಬೇಕಂದ್ರೆ ಸುಮಾರು ಹತ್ತು ವರ್ಷದ ವರ್ಷದ ತನಕ ಕಾಯ್ಬೇಕಾಗತ್ತೆ. ಆ, ಅದೇ ಸ ಕಸಿ ಮಾಡಿದ ಸಸ್ಯಗಳು ಆ, ನಾಲ್ಕು ವರ್ಷಕ್ಕೇನೆ ಹಣ್ಣುಗಳನ್ನ ಕೊಡೋದು, ಫಲ ಕೊಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಆ, ಅಲ್ಲದೆ ಇನ್ನೊಂದು ಪ್ರಮುಖವಾಗಿ ಏನಂತ ಅಂದ್ರೆ, ಈ ಹೂವು ಆ, ಹೂವು ಆಗಕ್ಕೆ ಶುರುವಾಗಿ ಆ, ಸುಮಾರು ಎಪ್ಪತ್ತರಿಂದ ಎಂಬತ್ತು ದಿನಗಳಲ್ಲಿ ನಾವು ಹಣ್ಣುಗಳನ್ನ ಕೊಯ್ಲು ಮಾಡ್ಬೋದು. ಇದರಲ್ಲಿ ವಿವಿಧವಾದಂತಹ ತಳಿಗಳಿದಾವೆ. ಆ, ಮುಖ್ಯವಾಗಿ C I S H J thirty seven, Konkan Badoli, A J G one, A J G two ಅನ್ನುವಂತಹ ಇವಿಷ್ಟು ಪ್ರಮುಖ ತಳಿಗಳು. ಈ ಮರ ನಾವು ರೋಡ್ ಸೈಡ್ಗಳಲ್ಲಿ ಅವೆನ್ಯೂ ಪ್ಲಾಂಟಿಂಗಲ್ಲೂ ಕೂಡ ಬಳಸ್ಬೋದು. ಆ, ಸುಮಾರು ಐದರಿಂದ ಆರು ಹತ್ತು ಮೀಟರ್ನ ಹತ್ತು ಮೀಟರ್ನಷ್ಟು ಬೆಳೆಯುತ್ತೆ ಈ ಮರ. ಹಾಗಾಗಿ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಸುಮಾರು ಹತ್ತು ಮೀಟರ್ ಅಂತರ ಕೊಟ್ಟು ನೆಡೋದು ಆ, ಬಹಳ ಮುಖ್ಯ. ಆ, ಅಲ್ಲದೆ ಇದರ ಒಂದು ಬೇರುಗಳು ಮಣ್ಣಿನ ಸವಕಳಿಯನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಇದು ಬಹಳ ಪ್ರಾಮುಖ್ಯತೆ ಇರುವಂತಹ, ಆರೋಗ್ಯವರ್ಧಕ ಗುಣ ಇರುವಂತಹ ಒಂದು ಮರ. ಇದಿಷ್ಟು ನೇರಳೆ ಮರದ ಆ, ಮಾಹಿತಿ. ಧನ್ಯವಾದಗಳು.
ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳನ್ನು ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ.